ತರುಣರು ಹಾಗೂ ರೈತರು ನಮ್ಮ ದೇಶದ ಸಂಪತ್ತು, ಮೇಕರ್ ತಡೋಳ ಶ್ರೀಗಳಾದ ರಾಜಶೇಖರ ಶಿವಾಚಾರ್ಯರ ಅಭಿಮತ. ಹುಲಸೂರಿನಲ್ಲಿ ಜರುಗಿದ ಸಾಹುಕಾರ್ ಗಣೇಶ್ ಮಂಡಳದ ಗಣೇಶ ವಿಸರ್ಜನೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಮಾತನಾಡಿದ ಅವರು, ತಾರುಣ್ಯ ಸಂಪತ್ತು ಹಾಗೂ ರೈತ ಸಂಪತ್ತು, ಇವು ಎರಡೂ ಸಂಪತ್ತು ನಂಬಿದವರು ನಾವು ಎಂದ ತಡೋಳ ಮೇಕರ್ ಶ್ರೀಮಠದ ಪೂಜ್ಯರಾದ ರಾಜಶೇಖರ ಶಿವಾಚಾರ್ಯರು ನುಡಿದರು. ಪಟ್ಟಣದ ವಾರ್ಡ್ ನಂಬರ್ 1ರಲ್ಲಿ ರವಿವಾರ ಸಂಜೆ ಜರುಗಿದ ಸಾಹುಕಾರ್ ಗಣೇಶ್ ಮಿತ್ರ ಮಂಡಳ ವಿಸರ್ಜನೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಆರೋಗ್ಯಪೂರ್ಣ ಶರೀರ ಹೊಂದಿರುವ ರೈತ ಈ ಜಗತ್ತಿನ ಸಾಹುಕಾರ ಇದ್ದಾನೆ. ನಮ್ಮ ದೇಶದ ಸಂಸ್ಕೃತಿ ಬಹಳ ದೊಡ್ಡದು. ಗಣಪತಿ ಹಬ್ಬ ಪ್ರಕೃತಿಯ ಆಚರಣೆ. ಆದ್ದರಿಂದ ಪಂಚಮಿ ಹಬ್ಬ ಗಣಪತಿ ಹಬ್ಬದ ಉಗಮಸ್ಥಾನ ಹೊಂದಿದೆ. ನಮ್ಮ ದೇಶದ ಸಂಸ್ಕೃತಿ ಇಂದಿನ ವಿಜ್ಞಾನದ ಆಧಾರದ ಮೇಲೆ ಪ್ರಕೃತಿ ಹೊಂದಿದೆ. ಪ್ರಕೃತಿಯ ಮಣ್ಣಿನಿಂದ ಗಣಪತಿ ಸ್ಥಾಪನೆ ಮಾಡುವುದು ನಮ್ಮ ನಿಮ್ಮೆಲ್ಲರ ವಾಡಿಕೆಯಾಗಿದೆ ಎಂದರು. ತ್ರಿಪುರಾಂತನ ಪೂಜ್ಯ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಮಾತನಾಡಿ, ಬಾಲಗಂಗಾಧರ್ ತಿಲಕ್ರವರು ಪ್ರಾರಂಭಿಸಿರುವ ಗಣೇಶ್ ಉತ್ಸವವನ್ನು ಪಾರಂಪರಿಕವಾಗಿ ನಡೆದುಕೊಂಡು ಹೋಗುತ್ತಿರುವ ಕೆಲಸ ನಮ್ಮ ಯುವಕರಿಂದ ಜರುಗುತ್ತಿದೆ. ಹೀಗೆ ನಾವು ನುಡಿದಂತೆ ನಡೆಯುವ ಸಂಸ್ಕೃತಿ ನಮ್ಮ ಭಾರತ ದೇಶದಾಗಿದೆ. ನುಡಿದಂತೆ ನಡೆ ಎಂಬ ಮಾತು 12ನೇ ಶತಮಾನದಲ್ಲಿನ ಶರಣರು ನುಡಿದ ಮಾತಾಗಿದೆ. ಅವರು ನುಡಿದಂತೆ ನಡೆಯುವ ಕೆಲಸ ನಾವು ನೀವು ಮಾಡೋಣ ಎಂದು ನುಡಿದರು. ಕಲಬುರಗಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳಾದ ಸಾವಿತ್ರಿ ಸಲ್ಗರ್ ಅವರು ಮಾತನಾಡಿ, ಭಾರತದ ಪವಿತ್ರವಾದ ಈ ಹಿಂದೂ ಧರ್ಮದ ಆಚರಣೆಗಳನ್ನು ವೈಜ್ಞಾನಿಕ ಆಚರಣೆಯಲ್ಲಿ ನಮ್ಮ ಹಿರಿಯರು ಕಟ್ಟಿಕೊಟ್ಟರು. ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವ ಆದ್ಯ ಕರ್ತವ್ಯ ನಮ್ಮ ನಿಮ್ಮೆಲ್ಲರ ಮುಂದಿದೆ ಎಂದು ಯುವಕರಿಗೆ ಕಿವಿಮಾತು ಹೇಳಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮಲ್ಲಿಕಾರ್ಜುನ್ ಧವಾಲೆ, ಪ್ರಮುಖರಾದ ಗೋವಿಂದರಾವ್ ಸೋಮವಂಶಿ, ಸುರೇಶ್ ಪಾಟೀಲ್ ಮಾತನಾಡಿದರು. ಓಣಿಯ ಮಕ್ಕಳಿಂದ ಹಲವು ಸಾಂಸ್ಕೃತಿಕ ನೃತ್ಯಗಳು ನೋಡಿಗರ ಗಮನ ಸೆಳೆದವು. ಸಾಹುಕಾರ್ ಗಣೇಶ್ ಮಿತ್ರ ಮಂಡಳದ ಯುವ ಉತ್ಸಾಹಿ ಸದಸ್ಯರಾದ ವೀರೇಶ್ ವಡೇರವರು ಎಲ್ಲರಿಗೆ ಸ್ವಾಗತಿಸಿ ಸಾಹುಕಾರ್ ಗಣೇಶ್ ಮಿತ್ರ ಮಂಡಳ ಕುರಿತು ಪ್ರಾಸ್ತಾವಿಕ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೀಪಾರಾಣಿ ಧರ್ಮೇಂದ್ರ ಭೋಸಲೆ, ಉಪಾಧ್ಯಕ್ಷರಾದ ರುಕ್ಮಿಣಿಬಾಯಿ ರಂಜಿತ್ ಗಾಯಕ್ವಾಡ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚಂದ್ರಕಾಂತ್ ದೇಟ್ನೆ, ಶ್ರೀ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕಾಶಿನಾಥ್ ಪಾರ್ಶೆಟ್ಟಿ, ಸಾಹುಕಾರ್ ಗಣೇಶ್ ಮಿತ್ರ ಮಂಡಳದ ಅಧ್ಯಕ್ಷರಾದ ಜಗದೀಶ್ ದೇಟ್ನೆ, ಶೇಖರ್ ಪಂಚಾಳ್, ಸಂತೋಷ್ ದೇಟ್ನೆ, ಸಾಗರ್ ದೇಟ್ನೆ, ಭದ್ರು ವಡ್ಡೆ, ರಾಜ್ಕುಮಾರ್ ಜಾಕ, ಆನಂದ್ ದೇಟ್ನೆ, ಪ್ರವೀಣ್ ಹಾರ್ಕುಡೆ, ನಾಗೇಶ್ ಮೋರೆ, ಪ್ರಶಾಂತ್ ಮೇಕ್ರೆ, ಗಣೇಶ್ ಮೇಕ್ರೆ ಹಾಗೂ ಓಣಿಯ ಸಾರ್ವಜನಿಕರು, ಮಹಿಳೆಯರು, ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದ ಸಂಚಾಲನೆಯನ್ನು ಶಿಕ್ಷಕರಾದ ರೂಪೇಶ್ ಪಂಚಾಳ್ರವರು ನೆರವೇರಿಸಿದರು.
ಈ ದೇಶದಲ್ಲಿ ಮಣ್ಣನ್ನ ಪ್ರೇಮ ಮಾಡಂತಂದ್ರೆ ಯಾರು ಮಾಡೋರಿಲ್ಲ. ಮಾಡ್ತೀರಿ?
ಜಲವನ್ನ, ಭೂಮಿಯನ್ನ, ಮರವನ್ನ, ಪ್ರಕೃತಿಯನ್ನ ಪ್ರೇಮ ಮಾಡುವಂತೆ ಹೇಳಿದ್ರೆ ನೀವು ಯಾರು ಮಾಡುವ ಜಾತಿಯವರು ಅಲ್ಲ. ನೀವು ನಿಮಗೇನಾರ ಸಿಗುತ್ತದಂದ್ರೆ ಮಾತ್ರ ನೀವು ಮಾಡುತ್ತೀರಿ. ಸ್ವಾಮಿಗಳು ಏನಿಲ್ರಿ, ಶಾಂತರ ಸಮಾನ ನೋಡ್ರಿ, ಹೊಡತಿ ಮಾರ್ ದನ್ಕಿ ಓಡ್ತಾವ, ಏಸು ಓಡ್ತಾವ, ಹೋದಲ್ಲೆಲ್ಲ ಕಡಿಸಕ್ರಿ ಎಣಸ್ಕೊತ ಕೊಡ್ತಾವ. ಎಂತ ಹುಚ್ಚಿದ್ರು ನೀವು? ಅದೇ ಅಂತಂದ್ರೆ ಬಹಳ ಜನ ಈಗ ಯೂಟ್ಯೂಬ್ನಲ್ಲಿ ಅಲ್ಲಿ ಇಲ್ಲಿ ನೋಡಿದ್ರೆ ಇವನ ಅರ್ಧಂಬರ್ಧ ತಲಿ ಸ್ವಾಮಿಗಳವ ಇಲ್ಲ, ಅವೆಲ್ಲ ಕಡೆ ಹೇಳ್ತಾವ ಗಣಪತಿ ಕೂಡಿಸ್ಬೇಡ, ಅದೇನ ಮನುಷ್ಯನ ದಂಡ, ಆನಿ ತಲಿ, ಇದು ಹುಡ್ತಾರ ಹೆಂಗ, ಇದು ಬಂತರ ಹೆಂಗ, ಇದು ಅಂಧಶ್ರದ್ಧೆ, ಇದು ತಲೆ ಇರ್ಲಾರ್ದವರು, ಇದು ಪರಂಪರವನ್ನು ಸುಮ್ಮನೆ ಅನಾವಶ್ಯಕವಾಗಿ ಬೆಳೆಸ್ತಕ್ಕಂಥವ್ರು ಅಂತ ನಿಮ್ಮ ತಲೆಯನ್ನು ಕೆಡಿಸ್ತಕ್ಕಂಥ ತಲೆ ಇರಲಾರ್ದು ಸ್ವಾಮಿಗಳಿಂದ ಈ ಸಮಾಜದಲ್ಲಿ ಅನಾಹುತವಾಗ್ತಾ ಇದೆ. ಇದು ಏನಿತ್ತು ಗಣೇಶ ಅಂದ್ರೆ, ಇದು ಒಂದೇ ಇರಬೇಕು. ಅಕ್ಕಂಗಿಯರು ಯಾವಿದ್ರು ಕೂಡ ಲಗ್ನಾಗ ಹೋಗಿದಿರಬೇಕು. ಎಷ್ಟು ಎಷ್ಟು ಕೆಟ್ಟ ವಿಷಯ ವ್ಯವಸ್ಥೆ ನಮ್ಮ ಸಮಾಜದೊಳಗೆ ಬಂದಿದ್ರು ಅನಿಷ್ಟಿದು. ನಾವು ರೊಕ್ಕ ರೂಪಾಯಿಯಿಂದ ಸಾಹುಕಾರ ಅಂತ ತಿಳಿದೀವಿ, ಇದು ನಮ್ಮ ದಾರಿದ್ರ್ಯತನ. ಸಾಹುಕಾರ ಅಂತ ಯಾರಿಗನ್ಬೇಕು ಅಂತಂದ್ರೆ ಒಂದೇ, ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ರೆ, ಆರೋಗ್ಯಪೂರ್ಣ ಶರೀರ. ಹೊಟ್ಟೆ ತುಂಬ ಊಟ ಮಾಡುವ ಶಕ್ತಿ ಅವನಿಗಿತ್ತು ಅಂತಂದ್ರೆ ಅವನಂತ ಶ್ರೀಮಂತ ಜಗತ್ತಲ್ಲಿ ಅವನು ಇಲ್ಲ. ಮನುಷ್ಯನಿಗೆ ದೃಷ್ಟಿ ಇದೆ, ಅವ ಸೃಷ್ಟಿಯನ್ನ ಮಾಡಬಹುದು. ಸಾಹುಕಾರ ಅಂದ್ರೆ ಏನು? ಹೌದಲ್ಲ? ಸಾಹುಕಾರ ಅಂತ ಯಾರಿಗನ್ನಬೇಕು? ರೊಕ್ಕ ಇದ್ದವನಿಗೆ ಸಾಹುಕಾರ ಅನ್ಬೇಕಾ? ಅಧಿಕಾರ ಇದ್ದವನಿಗೆ ಸಾಹುಕಾರ ಅನ್ಬೇಕಾ? ಗಾಡಿ ಇದ್ದವನಿಗೆ ಸಾಹುಕಾರ ಅನ್ಬೇಕಾ? ಘೋಡ ಇದ್ದವನಿಗೆ ಸಾಹುಕಾರ ಅನ್ಬೇಕಾ? ಸಾಹುಕಾರ ಅಂತ ಯಾರಿಗನ್ಬೇಕು? ಪ್ರಶ್ನೆ. ಹೌದಲ್ಲ? ಕೇಳತ್ತಿರ ತರುಣರು? ಇರ್ತಕ್ಕಂಥದ್ದು ಸಾಹುಕಾರ ಅಲ್ಲ. ಹೌದಾ? ಸಾಹುಕಾರ ಅಂದ್ರೆ ಗಾಡಿ, ಘೋಡ, ಬಂಗ್ಲಕ್ಕೆ ಸಾಹುಕಾರ. ಹಳೆ ಕಾಲದಲ್ಲಿ ಎಣಸುವ ದುಡ್ಡಿಗೆ ಪ್ರಾಧಾನ್ಯತೆ ಇದ್ದಿಲ್ಲ. ಒಂದು ಕನ್ಯೆಯನ್ನ ನೋಡಬೇಕಾಗಿದ್ರೆ, ಒಂದು ಮಗಳನ್ನ ಕೊಡಬೇಕಾಗಿದ್ರೆ ಒಂದನ್ನು ನೋಡ್ತಿದ್ರು, ಮನೆ ಎಷ್ಟಿದೆ, ಮನೆಯಲ್ಲಿ ಜನ ಎಷ್ಟಿದ್ದಾರೆ, ಅತ್ತೆ ಮಾವ ಇದಾರಲ್ಲ, ತಂದೆ ತಾಯಿಗಳು, ಹುಡುಗರಿಗೆ ತಂದೆ ತಾಯಿ ಅದಾರಲ್ಲ, ಅಥವಾ ಹುಡುಗಿಯ ತಂದೆ ತಾಯಿ ಇದಾರ ಅಥವಾ ಇಲ್ವಾ.
ಎಲ್ಲರೂ ಕೂಡ ಈ ಗಣಪತಿ ಉತ್ಸವದ ಅಂತ 8-10 ದಿನ ಇಲ್ಲಿ ಸಮಯ ಕೊಟ್ಟಾರ ಅಂದಾಗ ಅವರಲ್ಲಿ ಒಂದು ಸಂಘಟನೆ ಇದೆ. ಆ ಸಂಘಟನೆ ಹೆಂಗ ಬಳಸಬೇಕು ಅಂದ್ರೆ ಆ ಸಂಘಟನೆ ಮುಖಾಂತರವಾಗಿ ಬೇರೆಯವರಿಗೆ ನಾವು ಮಾರ್ಗದರ್ಶನ ಮಾಡಬೇಕು, ಅಂತ ಸಂಘಟನೆ ಆಗ್ಬೇಕು. ಅವ್ರೇನಪ್ಪ ಕುಣಿದು ಕುಪ್ಪಳಿಸಿ ಮತ್ತೊಂದು ಮಗದೊಂದು ಮಾಡಿ ನಾವು ಕೊಟ್ಟಿರುವಂತ ಕಾಣಿಕೆ ಹಾಳು ಮಾಡ್ತಾರ ಅಂತಕ್ಕಂಥ ಭಾವವನ್ನು ಬಿಟ್ಟು ಆ ಕೊಟ್ಟಿರುವಂತ ಕಾಣಿಕೆಯನ್ನ ನಾವು ಸಮರ್ಪಣೆ, ಬಹಳ ಅರ್ಥಪೂರ್ವಕವಾಗಿ ಸಮರ್ಪಣೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಇವತ್ತು ಜೀವನದಾಗ ನಾವೆಲ್ಲ ಕೇವಲ ನಿಮಿತ್ತ, ನಾವೆಲ್ಲ ನಿಮಿತ್ತ ಇದ್ದೀವಿ. ಭಗವಂತನ ಕರೆ ಯಾವಾಗ ಆಗ್ತದ, ಎಲ್ಲವನ್ನ ಬಿಟ್ಟು ಹೋಗುವಂತ ಕಾರ್ಯ ಇದೆ. ಆದ್ರೆ ಆ ಕರೆ ಆಗೋದಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕಾಗಿದೆ? ಪುಣ್ಯ ಕೆಲಸಗಳನ್ನು ಮಾಡಬೇಕಾಗಿದೆ, ಇವತ್ತು ದಾನ ಧರ್ಮಗಳನ್ನು ಮಾಡಬೇಕಾಗಿದೆ, ಒಂದಿಷ್ಟು ಒಳ್ಳೆ ಕಾರ್ಯಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಇಲ್ಲಿ ದಾಸೋಹ ಮಾಡಿದ್ರಿ, ದಾಸೋಹ ಮಾಡಿರಲ್ಲ, ದಿನನಿತ್ಯ ದಾಸೋಹ ಇರಬಹುದು. ಕ್ಷಣಿಕಿದೆ, ಯಾವಾಗ ಹೋಗ್ತೀವೇನೋ ಗೊತ್ತಿಲ್ಲ. ಹೋಗೋದಕ್ಕಿಂತ ಮುಂಚೆ ನಾವೇನ್ ಮಾಡೋಣ? ಅನುಭವವನ್ನ ಚಂದ ಕೇಳೋಣ. ಯಾವ ಅನುಭವ? ಪ್ರವಚನ, ಸತ್ಸಂಗ, ಜ್ಞಾನ, ಚಿಂತನೆ, ಇವೆಲ್ಲ ನಾವು ಕೇಳಿದಾಗ ನಾನು ಕೂಡ ಒಂದಿಷ್ಟು ಕೊಡಬೇಕು ಅಂತಕ್ಕಂಥ ಮನೋಭಾವ ನಮ್ಮಲ್ಲಿ ಹುಟ್ಟುತ್ತದೆ. ಅವ ಏನಪ್ಪ, ಅವ ಕೊಟ್ಟ, ಅವ ಶ್ರೀಮಂತ ಇದನ್ನ ಕೊಟ್ಟ, ನಾ ಬಡವಿದ್ದೀನಿ ಅಂತಕ್ಕಂಥ ಭಾವ ಇಲ್ಲ. ನೀ ಬಡವಿದ್ರು ಕೂಡ ಅವ ಶ್ರೀಮಂತವನ ಅಂತ ಅವ ರೊಕ್ಕ ಕೊಟ್ಟಿರ್ಬೋದು, ನೀ ಬಡವಿದ್ರೆ ಸೇವೆ ಮಾಡು, ಇದನ್ನು ಕೂಡ ಕಾಣಿಕೆ ಕೊಟ್ಟಂಗೆ. ಆದ್ರೆ ನಾವು ಶ್ರೀಮಂತ ಇಲ್ಲಪ್ಪ, ನಾ ಕೊಡಕ್ ಹೆಂಗ ಆಗ್ತದ ಅಂತಕ್ಕಂಥ ಭಾವ ಅಲ್ಲಿ ನಿನ್ನ ಭಾವವನ್ನ ಕೊಡು, ನಿನ್ನ ತನು ಮನವನ್ನ ಕೊಡು. ಆದ್ರೆ ಧನ ಬೇಕಾಗಿಲ್ಲ. ಧನ ಬೇಕಾಗಿತ್ತಂದ್ರೆ ಕೊಡೋರು ಕೊಡ್ತಾರ. ಅದಕ್ಕೊಂದು ಮಾತನ್ನ ಹೇಳಿ ಮುಗಿಸ್ತೇನೆ. ಹೆಂಗ?